ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ 11:15 ಆಗಿದೆ. ಸೊ ಇವತ್ತಿನ ವಿಡಿಯೋ ಏನಾಗಿರುತ್ತೆ ಅಂದರೆ, ಸುನಿ ಅವ್ರ ಫ್ರೆಂಡ್ ಮಗಂದು ಬರ್ತಡೇ ಇತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ ಇದಾಗಿರುತ್ತೆ, ನೋಡ್ಕೊಂಬನ್ನಿ. ಸ್ಕ್ರೀನ್ ಕೂಡ ಬಿಟ್ಬಿಡು, ಇರಲ್ಲ ಸ್ಕ್ರೀನ್ ಹಂಗೇನೆ. ಹಾಯ್ ಸುನಿ. ಸುನಿ ಅಂತೂ ಎಲ್ಲಾದರೂ ಹೋಗ್ಬೇಕು ಅಂದರೆ ಚೆಕ್ ಮಾಡಿ ಚೆಕ್ ಮಾಡಿ 100 ಸಲ ಮನೆ ರೌಂಡ್ ಹಾಕ್ತಾರೆ, ಅದಾಫ್ ಆಗಿದ್ಯಾ ಇದಾಫ್ ಆಗಿದ್ಯಾ ಅಂತ.
ಇದು ಚನ್ನರಾಯಪಟ್ಟಣ ಮೈಸೂರು ರೋಡಾ? ನಾವು ಕೇರ್ಪೇಟೆಗೆಲ್ಲ ಕಿಕ್ಕೇರಿಗೆ ಹೋಗಿದ್ವಲ್ಲ, ಹಿಂಗೆ ಅಲ್ವಾ ಒಂದ್ಸಲ ಬಂದಿದ್ದು? ಚನ್ನರಾಯಪಟ್ಟಣದಿಂದ ಎಷ್ಟು ದೂರ ಆಗುತ್ತೆ ಆಶ್ರಮ? ನಾನು ಯಾವ್ದೋ ಒಂದ್ಸಲ ರೀಲ್ಸ್ ಅಲ್ಲಿ ನೋಡಿದ್ದೆ, ಒಬ್ಳು ಮಾಡಿ ತೋರ್ಸಿತ್ತಲ್ಲ ನಿಮ್ಗೆ. ಧೂಳು.
ಸುನಿ ಇಲ್ಲಿ ಕಾಲ್ ಮಾಡಿ ಅಡ್ರೆಸ್ನ ಕೇಳ್ಕೊತಾ ಇದ್ದಾರೆ, ಯಾವ ಸೈಡಿಗೆ ಬರಬೇಕು, ಯಾವ ರೂಟ್ ಅಂತ. ಸುನಿ ಫ್ರೆಂಡು ಅವ್ರ ಮಗನ ಬರ್ತಡೇನ ಒಂದು ವೃದ್ಧಾಶ್ರಮದಲ್ಲಿ ಮಾಡಬೇಕು ಅನ್ನೋ ಯೋಚನೆ ಮಾಡಿದರು. ಸೊ ಹಾಗಾಗಿ ನಮ್ಮನ್ನು ಕೂಡ ಅಲ್ಲಿಗೆ ಇನ್ವೈಟ್ ಮಾಡಿದರು. ಅವರೆಲ್ಲ ಆಲ್ರೆಡಿ ಹೋಗಿದ್ರು, ನಾವಿವಾಗ ಹೋಗ್ತಾ ಇದ್ದೀವಿ. ಇದೊಂದು ಕಾನ್ಸೆಪ್ಟ್ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಎಷ್ಟೋ ಜನಕ್ಕೆ ಊಟ ಹಾಕಿಸ್ತೀವಿ, ಅದು ಲೆಕ್ಕಕ್ಕೆ ಬರಲ್ಲ. ಬಟ್ ಈ ಥರ ಒಂದು ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಊಟ ಹಾಕ್ಸೋದ್ರಿಂದ ಇಲ್ಲ ಹೆಲ್ಪ್ ಮಾಡೋದ್ರಿಂದ ಅದು ತುಂಬ ಒಳ್ಳೆ ಕೆಲಸ ಅಂತ ಅಂದ್ಕೊತೀನಿ ನಾನು. ಇರೋರ್ಗೆ ಹಾಕೋದಕ್ಕೂ ಇಲ್ದಲೇ ಇರೋರನ್ನ ನೋಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅಂಥದ್ರಲ್ಲಿ ಒಬ್ಬರು ಚನ್ನರಾಯಪಟ್ಟಣದಲ್ಲಿ ವೃದ್ಧಾಶ್ರಮ ನಡೆಸ್ತಾ ಇದ್ದಾರೆ. ಸೊ ಅಲ್ಲಿ ಒಂದು 55 ಜನ oldage peoples ಇದ್ದಾರೆ. ಅದರಲ್ಲಿ ಚಿಕ್ಕವ್ರು ಕೂಡ ಇದ್ದಾರೆ, ತುಂಬ ವಯಸ್ಸಾಗಿರೋರು ಅಂತಲೇ ಅಲ್ಲ, ವಯಸ್ಸಾಗಿರೋರು ಇದ್ದಾರೆ, ವಯಸ್ಸಿರೋರು ಇದ್ದಾರೆ. ಇಂಥವ್ರನ್ನೆಲ್ಲ ನೋಡ್ಕೊಳ್ಳುವಾಗ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿದ್ರೆ ಅವರು ಖುಷಿ ಪಡ್ತಾರೆ, ನಮಗೂ ಒಳ್ಳೆಯದಾಗತ್ತೆ. ಸೊ ಈಗ ಆಶ್ರಮಕ್ಕೆ ಬಂದ್ವಿ. ಸುನಿ ಫ್ರೆಂಡ್ಸು ಅವ್ರ ಮನೆಯವರೆಲ್ಲ ಆಲ್ರೆಡಿ ಬಂದಿದ್ದರು. ಸೊ ನಾವು ಇವಾಗ ಹೋಗಿ ಜಾಯ್ನ್ ಆಗ್ತಾಯಿದ್ದೀವಿ.
ಸೊ ಇಲ್ಲಿ ಕೇಕ್ನೆಲ್ಲ ಆಲ್ರೆಡಿ ತಗೊಂಬಂದಿದ್ರು ಅಲ್ಲಿಂದನೇ. ಅದನ್ನೆಲ್ಲ ರೆಡಿ ಮಾಡಿ ಗಿಡಕ್ಕೆ ನೀರು ಹಾಕಬೇಕು ಅಂತ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿತ್ತು. ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಅಕ್ಷತೆ ಕೊಟ್ಟು ವಿಶ್ ಮಾಡಿಸಿ ಒಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಸರ್ ನಮಸ್ಕಾರ. ಕೈ ಮುಗಿರಿ, ಕೈ ಮುಗಿರಿ. ಹೆಂಗ್ ಮುಗಿತೀರಿ ನೋಡೋಣ. ನಿನ್ ಬರ್ತಡೇ ಅಲ್ವಾ ಚಿನ್ನು? ದೊಡ್ಡರಿಗೆ ಕೈ ಮುಗಿಬೇಕಲ್ಲ ಜಾಣ ನೀನು. ಏನ್ ಹೆಸರು ನಿಂದು? ನಿನ್ ಹೆಸರೇನು? ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಂದು ಹೆಜ್ಜೆ ಮುಂದೆ ಬಿಡಿ. ಇವತ್ತು ಕುಮಾರ್ ಸಮರ್ಥ್ ನೋಡು ಚಿನ್ನು, ಇಲ್ಲಿ ಕೈ ಮುಗಿಯಪ್ಪ. ಟಾಟಾ ಮಾಡು, ಬಾಯ್ ಮಾಡಿ, ಬಾಯ್ ಆಯ್ ಆಯ್ ಮಾಡು, ಆಯ್. ಸಮರ್ಥ ಅವ್ರದ್ದು ಜನ್ಮದಿನ ಇವತ್ತು. ಆಯ್. ಇವತ್ತು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಶ್ರವಣಬೆಳಗೊಳ ಹೋಬಳಿ ನಾಗಾಯನ ಕೊಪ್ಪಲಿಂದ ಪುಣ್ಯಾತ್ಮರು ಏನು ಶ್ರೀಮತಿ ವಿವೇಕ್, ಭೂಮಿಕಾ ವಿವೇಕ್ ಅವರ ಕುಟುಂಬ ಹಾಗೂ ಲತಾ ನಾಗರಾಜ್ ಅವರ ಕುಟುಂಬ, ಬೇಬಿ ವಿಜಯ್ ಗೌಡ ಅವರ ಕುಟುಂಬ, ಲೀಲಾ, ಸಾರಿ. ಉಲ್ಟಾ ಬರ್ಕೊಳ್ಳಿ ನೀವು. ಲೀಲಾ ನಾಗರಾಜ್ ಅವರು, ಬೇಬಿ
ಸುಮ್ನಿರಿ,
ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯವು ಇದೇ ನಮ್ಮ ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವನಿಯಂತೆ. ಅವರ ಕುಟುಂಬ ವರ್ಗದವರು ಶ್ರೀಮತಿ ಲೀಲಾ ನಾಗರಾಜ್ ಅವರ ಕುಟುಂಬ, ಬೇಬಿ ವಿಜಯ್ ಗೌಡ ಅವರ ಕುಟುಂಬ ಅವರೆಲ್ಲ ಸೇರಿ ಹಸಿದವರಿಗೆ ಅನ್ನ ನೀಡಿ ಅರ್ಥಪೂರ್ಣವಾಗಿ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಆಗಮಿಸಿ ಅವರ ಮಗುವಿನ ಜನ್ಮದಿನವನ್ನು ಆಚರಿಸ್ಕೊಂಡಿದ್ರೆ ದೇವರು ಆರೋಗ್ಯ, ಆಯಸ್ಸು, ಸಕಲ ಐಶ್ವರ್ಯ ಕೊಟ್ಟು, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಿ. ದೀಪ ಹಚ್ಚಿ.
ಕಾಣಿಸ್ತಿಲ್ಲ ಎಷ್ಟು ಚಂದೊಳಗೆ ಎಲ್ಲಿ.
ಬನ್ನಿ, ಆರತಿ ಮಾಡೋದು ಮುಂದೆ ಬನ್ನಿ.
ಬನ್ನಿ ಬನ್ನಿ ಬರಕ.
ಹಾಡು ಹೇಳಿ, ದುಡ್ಡು ಬೇಕಾದ್ರೆ ಆರತಿ ದುಡ್ಡು ಬೇಕಾದ್ರೆ ಹಾಡು ಹೇಳ್ಬೇಕು.
ಹೌದಪ್ಪ, ಗೊತ್ತಿಲ್ಲ ಕಣಪ್ಪ, ಗಂಟೆ.
ಈ ಸೈಡ್ ಗಿಡಿ, ಸೈಡ್ ಗಿಡಿ. ಏನು ಕುಮಾರ್ ವಿವೇಕ್ ಅವರದು ಜನ್ಮದಿನದ ಪ್ರಯುಕ್ತ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಆಗಮಿಸಿ ಅರ್ಥಪೂರ್ಣವಾಗಿ ಆ ಮಗುವಿನ ಜನ್ಮದಿನವನ್ನು ಆಚರಿಸುತ್ತಾರೆ. ದೇವರು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ, ಆಯಸ್ಸು, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಿದ. ಹಾಕಿ ಅಕ್ಷತೆ ಹಾಕಿ, ಒಳ್ಳೇದಾಗ್ಲಿ ಅಂತ ಹಾಕಿ, ಒಳ್ಳೇದಾಗ್ಲಿ ಮಗುಗೆ. ಬನ್ನಿ, ಚಪ್ಪಾಳೆ. ಆ ಗಿಡಕ್ಕೆ ನೀರು ಹಾಕ್ಬಿಟ್ರೆ ನಂಗೆ, ಗಿಡಕ್ಕೆ ನೀರು ಹಾಕಿ.
ಯಾರ್ದಲ್ಲ.
ಚಪ್ಪಾಳೆ. ಜನ್ಮದಿನದ Happy birthday to you, happy birthday to you, happy birthday to you Samarth. ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ, ನಗುತ್ತಾ ನಗುತ್ತಾ ಬಾಳು 100 ವರ್ಷ, ಎಂದು ಹೀಗೆ ಇರಲಿ ಹರುಷ ಹರುಷ, ಉಲ್ಲಾಸದ ಸವಿ ನೆನಪೇ, ಸಂತೋಷದ ಶುಭ ದಿನವೇ. ಆಯ್ತು ಚಿನ್ನ, ಕಟ್ ಮಾಡ್ತಾ ಮಾಡು. ಸಾಕು ಸಾಕು. ಕೈ ಮಾಡ್ಕೊಂಡು ಬಟ್ಟೆ ಕೊಡಿ ವರ್ಷಕ್ಕೆ. ಕೈ ಒಂದು ಬಟ್ಟೆ ಗಾಯತ್ರಿ, ಕೈ ವರ್ಷಕ್ಕೆ ಬಟ್ಟೆ ತಂದು ಕೊಡು ಅವ್ರಿಗೆ.
ಹಿಂಗೆ ವ್ಲಾಗ್ಗೆ.
ಅಲ್ಲಿ ಅನಿಕೆ ಕೊಡಿಸ್ತೀವಿ ಸುಮ್ಕಿರ್ ನಿನ್ಗೆ. ಧನ್ಯವಾದಗಳು.
ಈ ಒಂದು ಆಶ್ರಮದ ಹೆಸರು ಬಂದು ಮಾತೃಭೂಮಿ ವೃದ್ಧಾಶ್ರಮ, ಮಕ್ಕಳ ಸೇವಾಶ್ರಮ ಮತ್ತು ಗೋಶಾಲೆ ಅಂತ. ಹಸುಗಳನ್ನ ಕೂಡ ಸಾಕಿದ್ದಾರೆ. ಸೊ ಅಲ್ಲಿರೋರಿಗೆ ಊಟಕ್ಕೆ ಅಂತ ಚಿಕನ್ ಬಿರಿಯಾನಿ ಕೂಡ ಮಾಡಿಸ್ಕೊಂಡು ಬಂದಿದ್ದರು. ಸೊ ಇಲ್ಲಿರೋರಿಗೆ ಒಂದು 50 ಜನಕ್ಕೆ ಇಲ್ಲಿ ಊಟ ಹಾಕಿ, ನೆಕ್ಸ್ಟ್ ಮಿಕ್ಕಿದ್ದು ಇವ್ರದ್ದೇ ಅದು ಇನ್ನೊಂದು KR ಪೇಟೆಯಲ್ಲಿ ಇದೆಯಂತೆ. ಸೊ ಅಲ್ಲಿಗೂ ಪಾರ್ಸೆಲ್ನ ಮಾಡಿಸಿದ್ರು. ಯಾವತ್ತೂ ಹೊಟ್ಟೆ ತುಂಬಿರೋರ್ಗೆ ಅನ್ನ ಹಾಕೋದ್ಕಿಂತ ಹಸ್ದವ್ರಿಗೆ ಅನ್ನ ಹಾಕಿದ್ರೆ ಸಂತೋಷವಾಗಿ ಊಟ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲೇ ಮಾಡಿಸ್ಬೇಕು ಅಂತ ನಿಮ್ಗೆ ಐಡಿಯಾ ಹೆಂಗ್ ಬಂತು ಅಂತ, ವೃದ್ಧಾಶ್ರಮದಲ್ಲೇ ಮಾಡಿಸ್ಬೇಕಂತ ಹೆಂಗ್ ಏನಕ್ಕೆ ಬಂತು ಐಡಿಯಾ ಅಂತ?
ಆದ್ರೆ ಅದೇ ವಯಸ್ಸಾದಿರೋರು ಮುದ್ಕೂರ್ ಮೋಟ್ರೆಲ್ಲ ಇರ್ತಾರಲ್ಲ, ಅವ್ರ ಆಶೀರ್ವಾದಗಳು ನನ್ನ ಮೊಮ್ಮಗಂಗೆ ಇರ್ಲಿ.
ಸಿಗುತ್ತೆ ಅಂತ. ಹಾ.
ಸೊ ನೋಡಿ, ನೀವಲ್ಲಿ ಮೇನ್ ರೋಡ್ ಕಾಣಿಸ್ತಾ ಇದೆಯಲ್ಲ, ಇದು ಚನ್ನರಾಯಪಟ್ಟಣ ಟು ಮೈಸೂರು ರೋಡು. ಅಲ್ಲಿಂದ ರೈಟ್ ಒಂದು ಚಿಕ್ಕ ರೋಡ್ ಕಾಣಿಸುತ್ತೆ. ಸೊ ಬೋರ್ಡ್ ಇದೆ ಸೈಡಲ್ಲೇನೆ ವೃದ್ಧಾಶ್ರಮದ್ದು.
ಅದೆಲ್ಲ ಇದೆ.
ಇಲ್ಲಿ ನೋಡಿ, ಇದು ಏನಂತಾರೆ ರೀ ಇದನ್ನ? ಇದು
ಇದು ಪುರಸಭೆ.
ಈ ಬೋರ್ಡ್ ಇದೆಯಲ್ಲ, ಇಲ್ಲೇ ಬೋರ್ಡ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿಂದಾನೆ ಡೈರೆಕ್ಟ್ ರೋಡ್ ಹಿಂಗೆ ಕಾಣಿಸುತ್ತಲ್ಲ, ಹಂಗೆ ಹೋಗ್ಬೋದು.
ಪುರಸಭೆ ರೋಡ್. ಮೈಸೂರು ರೋಡ್.
ಇದು ಮೈಸೂರು ಟು ಚನ್ನರಾಯಪಟ್ಟಣ ಹೈವೇ ಇದೆ. ಸೊ ರೈಟ್ ಸೈಡ್ ಎಲ್ಲ ರೋಡ್ ಇದೆ, ಮತ್ತೆ ಬೋರ್ಡ್ ಕಾಣಿಸುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂತ ಅನ್ಸಿದ್ರೆ ಬಂದು ನಿಮ್ ಕೈಲಿ ಏನ್ ಆಗುತ್ತೆ ಸಹಾಯ ಅದನ್ನ ಮಾಡಿ.
ಈ ಕಡೆ ಹೋದ್ರೆ ಹೊರಗಡೆ ರೋಡ್.
ಊಟ ಬೇಕಾದ್ರೂ ಮಾಡಿಸ್ಬೋದು, ಇಲ್ಲ ನಿಮ್ಗೆ ಅಕ್ಕಿ ಏನಾದ್ರು ತಂದು ಕೊಡ್ಬೇಕು, ತರಕಾರಿ ಅಕ್ಕಿ ಈ ತರದ್ ಏನಾದ್ರು ಅದು ಕೂಡ ಮಾಡ್ಬೋದು. ಏನ್ ಬೇಕಾದ್ರೂ ಮಾಡ್ಬೋದು. ಒಟ್ಟು ಸಹಾಯ ನೀವ್ ಹೆಂಗ್ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಆ ಸಹಾಯ ಮಾಡಿ. ತುಂಬಾ ವೃದ್ಧರು ಇದ್ದಾರೆ, ತುಂಬಾ ವಯಸ್ಸಾಗಿರೋರು ಇದ್ದಾರೆ. ಸೊ ಇವಾಗ ಅಲ್ಲಿಂದ ನಾವು ಇಲ್ಲೇ ಚನ್ನರಾಯಪಟ್ಟಣದಲ್ಲಿರೋ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅವರು ಕೂಡ ಬರ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಅದ್ ಮುಗಿಸ್ಕೊಂಡು ಅವ್ರ ಮನೆಗ್ ಹೋಗ್ಬೇಕು. ಇಲ್ಲೇ ಊಟ ಮಾಡ್ಬೋದಿತ್ತು, ಬಟ್ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡ್ ಮನೆಗ್ ಹೋಗ್ಬೇಕು. ಏನ್ ತುಂಬಾ ದೂರ ಇಲ್ಲ, ಬೆಳ್ಗುಳದಿಂದ ಚನ್ನರಾಯಪಟ್ಟಣ ತುಂಬಾ ಹತ್ರನೇ ನಮ್ಗೆ. ಏನೊಂದ ಕಾಲ್ ಗಂಟೆ ಜರ್ನಿನ ಸುನಿ ಅಷ್ಟೇನೆ.
ಅಲ್ಲಿ ಮುಗಿಸ್ಕೊಂಡು ನಾವಿವಾಗ ಇಲ್ಲಿ ಚನ್ನರಾಯಪಟ್ಟಣದಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನಾನು ತುಂಬ ದಿನದಿಂದ, ಎಷ್ಟು ದಿನದಿಂದ ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊತಾನೆ ಇದ್ದೆ, ಬಟ್ ಆಗ್ತಾನೆ ಇರಲಿಲ್ಲ ಹೋಗೋಕ್ಕೆ. ಇವತ್ತು ಹೋಗ್ತಾ ಇದ್ದೀನಿ, ಫಾರ್ ಎ ಫಸ್ಟ್ ಟೈಮ್ ಅದು ಹೋಗ್ತಾ ಇರೋದು. ಸುಮ್ಮನೆ ರೋಡಲ್ಲಿ ಹೋಗುವಾಗೆಲ್ಲ ಕೈ ಮುಕ್ಕೊಂಡು ಹೋಗ್ತಾ ಇದ್ದೆ, ಬಟ್ ಒಳಗೆ ಹೋಗಿರಲಿಲ್ಲ. ತುಂಬ ಚೆನ್ನಾಗಿದೆ. 41 ಅಡಿನೋ 40 ಅಡಿದೋ ಇರೋದು ಆಂಜನೇಯ ಸ್ವಾಮಿ ಆಚೆ. ನೋಡಿ ತುಂಬ ಖುಷಿ ಆಯಿತು. ಸೊ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಡ್ತೀವಿ. ದೇವಸ್ಥಾನದಿಂದ ಡೈರೆಕ್ಟ್ ಅವ್ರ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. Thank you.